Hello everyone, welcome to my YouTube channel Kalike Study Point. ಇವತ್ತಿನ ಈ ವಿಡಿಯೋದಲ್ಲಿ ಸುಸ್ಥಿರ ಅಭಿವೃದ್ಧಿಯನ್ನು ಸಾಧಿಸಲು ಭಾರತದ ಪ್ರಮುಖ ಗುರಿಗಳು, India's major goals for achieving sustainable development ಇದರ ಬಗ್ಗೆ ನೋಡೋಣ. ಭಾರತದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಮುಖ ಗುರಿಗಳು. ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ದೇಶದಿಂದ ಕಾಲಾ ಅಜರ್ ಇದನ್ನು ತೊಡೆದುಹಾಕುವ ಗುರಿಯನ್ನು ಹೊಂದಿದೆ. ರೈಲ್ವೆ ಬೋರ್ಡ್ ಈಶಾನ್ಯ ರಾಜ್ಯಗಳ ಎಲ್ಲ ರಾಜಧಾನಿಗಳನ್ನು ರೈಲು ಜಾಲಕ್ಕೆ ಸಂಪರ್ಕಿಸುವುದಾಗಿ ಘೋಷಿಸಿದೆ. ಅರುಣಾಚಲ ಪ್ರದೇಶವು ಎಲ್ಲ ಮನೆಗಳಿಗೆ ಟ್ಯಾಪ್ ಸಂಪರ್ಕಗಳನ್ನು ನೀಡಲು ಪ್ರಸ್ತಾಪಿಸಿದೆ. ಎಥೆನಾಲ್ ಮಿಶ್ರಣ ಕಾರ್ಯಕ್ರಮದ ಬಡ್ಡಿ ಸಬ್ಸಿಡಿ ಯೋಜನೆಯನ್ನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ಮೂರರವರೆಗೆ ವಿಸ್ತರಿಸಲಾಗಿದೆ. ಭಾರತೀಯ ರೈಲ್ವೆ ತನ್ನ ಬ್ರಾಡ್ಗೇಜ್ ಮಾರ್ಗಗಳ ನೂರು ಪರ್ಸೆಂಟ್ ವಿದ್ಯುದೀಕರಣಕ್ಕೆ ಯೋಜಿಸಿದೆ. ಭಾರತವು ರಸಗೊಬ್ಬರಗಳ ಉತ್ಪಾದನೆಯಲ್ಲಿ ಸ್ವಾವಲಂಬಿಯಾಗಲಿದೆ. ಕತ್ರಾ ದೆಹಲಿ ಎಕ್ಸ್ಪ್ರೆಸ್ ರಸ್ತೆ ಕಾರಿಡಾರ್ ಕ್ರಿಯಾತ್ಮಕವಾಗಿರುತ್ತದೆ. ಮಿಷನ್ ಅಮೃತ್ ಸರೋವರ ಅಡಿಯಲ್ಲಿ ಹದಿನೈದನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಳಗೆ ಐವತ್ತು ಸಾವಿರ ಅಮೃತ ಸರೋವರವನ್ನು ನಿರ್ಮಿಸುವ ಗುರಿಯನ್ನು ನಿಗದಿಪಡಿಸಲಾಗಿದೆ. ISRO NASA synthetic aperture radar ಉಪಗ್ರಹವನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಉಡಾವಣೆ ಮಾಡಲು ಉದ್ದೇಶಿಸಲಾಗಿದೆ. ಕೇಂದ್ರ ಸಚಿವ ಸಂಪುಟವು ಎರಡ್ ಸಾವಿರದ ಇಪ್ಪತ್ತ್ಮೂರರವರೆಗೆ ತ್ವರಿತ ವಿಶೇಷ ನ್ಯಾಯಾಲಯಗಳಿಗಾಗಿ ಕೇಂದ್ರ ಪ್ರಾಯೋಜಿತ ಮುಂದುವರಿಕೆಗೆ ಅನುಮೋದನೆ ನೀಡಿದೆ. ಭಾರತದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಮುಖ ಗುರಿಗಳು. ಇತ್ತೀಚೆಗೆ ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯವು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮುನ್ನೂರ ಮೂವತ್ತೆರಡು ಮಿಲಿಯನ್ ಟನ್ ಆಹಾರ ಧಾನ್ಯಗಳ ಉತ್ಪಾದನೆಯ ಗುರಿಯನ್ನು ಹೊಂದಿದೆ. ನೂರು ನಗರಗಳನ್ನು ಸ್ಮಾರ್ಟ್ ಸಿಟಿಗಳಾಗಿ ಅಭಿವೃ ಅಭಿವೃದ್ಧಿಪಡಿಸುವ ಪ್ರಮುಖ ಸ್ಮಾರ್ಟ್ ಸಿಟೀಸ್ ಮಿಷನ್ನ ಗಡುವನ್ನು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಸ್ತರಿಸಲು ಕೇಂದ್ರವು ನಿರ್ಧರಿಸಿದೆ. ಆರ್ಬಿಐ ಜನವರಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಬುಲೆಟಿನ್. ಆರ್ಬಿಐ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ನಾಲ್ಕು ಪರ್ಸೆಂಟ್ ಗುರಿಯತ್ತ ಹಣದು ಹಣದುಬ್ಬರವನ್ನು ನಿರ್ದೇಶಿಸುತ್ತದೆ. ಗಗನಯಾನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಭಾರತದ ಮೊದಲನೇ ಆತ್ಮನಿರ್ಭರ್ ಮಾನವ ಬಾಹ್ಯಾಕಾಶ ಹಾರಾಟವನ್ನು ಪ್ರಾರಂಭಿಸಲಾಗುವುದು. ಭಾರತದ ಮೊದಲ ಮಾನವ ಬಾಹ್ಯಾಕಾಶಯಾನ ಮಿಷನ್ ಗಗನಯಾನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಲ್ಕನೇ ತ್ರೈಮಾಸಿಕದಲ್ಲಿ ಉಡಾವಣೆಗೆ ಗುರಿಯಾಗಿದೆ. ಭಾರತ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಐದು ಶತಕೋಟಿ ಡಾಲರ್ ಮೌಲ್ಯದ ರಕ್ಷಣಾ ರಫ್ತುಗಳನ್ನು ಗುರಿಪಡಿಸುತ್ತದೆ.
ಭಾರತವು ಯುಎಸ್ಡಿ ಇನ್ನೂರ ಐವತ್ತು ಶತಕೋಟಿ ಸಮುದ್ರ ಆರ್ಥಿಕತೆಯನ್ನು ಸಾಧಿಸಲು ಯೋಜಿಸುತ್ತಿದೆ. ಭಾರತ ಸರ್ಕಾರವು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ರಸ್ತೆ ಅಪಘಾತ ಸಾವುಗಳನ್ನು ಐವತ್ತು ಪರ್ಸೆಂಟ್ರಷ್ಟು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ಭಾರತೀಯ ರೈಲ್ವೆಯು ನೂರು ಪರ್ಸೆಂಟ್ರಷ್ಟು ವಿದ್ಯುತ್ ಶಕ್ತಿಯನ್ನು ಚಲಿಸುತ್ತದೆ. ಕೇಂದ್ರ ಸರ್ಕಾರವು ಇವಿ ಪ್ರಚಾರ ಯೋಜನೆ ಎಫ್ಎಎಂಇ ಸೆಕೆಂಡ್ಗಾಗಿ ಗಡುವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಸ್ತರಿಸಿದೆ. ಭಾರತದಲ್ಲಿ ಪ್ರತಿ ಸರ್ಕಾರಿ ಕಾರ್ಯಕ್ರಮದ ಅಡಿಯಲ್ಲಿ ಲಭ್ಯವಿರುವ ಅಕ್ಕಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಬಲಪಡಿಸಲಾಗುವುದು. ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಭಾರತ್ ನೆಟ್ ಕಾರ್ಯಕ್ರಮದ ಅಡಿಯಲ್ಲಿ ದೇಶದ ಆರು ಲಕ್ಷ ಹಳ್ಳಿಗಳು ಇಂಟರ್ನೆಟ್ ಸಂಪರ್ಕವನ್ನು ಪಡೆಯುತ್ತದೆ. ಭಾರತವು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಕಲ್ಲಿದ್ದಲು ವಲಯದಲ್ಲಿ ಸ್ವಾವಲಂಬನೆ ಸಾಧಿಸುವ ಗುರಿಯನ್ನು ಹೊಂದಿದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ವೇಳೆಗೆ ಒಂದು ಬಿಲಿಯನ್ ಟನ್ ಕಲ್ಲಿದ್ದಲು ಸಾಧಿಸಲು ಗುರಿಯನ್ನು ಹೊಂದಿದೆ. ಭಾರತದ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಗುರಿಗಳು. ಹಿಮಾಚಲ ಪ್ರದೇಶವು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಮೊದಲನೇ ಹಸಿರು ಶಕ್ತಿ ರಾಜ್ಯ ಆಗುವ ಗುರಿಯನ್ನು ಹೊಂದಿದೆ. ಭಾರತವು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಡಾಪ್ಲರ್ ಹವಾಮಾನ ರಡಾರ್ ನೆಟ್ವರ್ಕ್ನಿಂದ ಆವರಿಸಲ್ಪಡುತ್ತದೆ ಎಂದು ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ಹೇಳಿದ್ದಾರೆ. ಭಾರತೀಯ ರೈಲ್ವೆಯು ಗತಿಶಕ್ತಿ ಕಾರ್ಗೋ ಟರ್ಮಿನಲ್ ನೀತಿಯ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ನೂರು ಗತಿಶಕ್ತಿ ಕಾರ್ಗೋ ಟರ್ಮಿನಲ್ಸ್ಗಳನ್ನು ನಿರ್ಮಿಸುತ್ತದೆ. ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಮೀನುಗಾರಿಕೆ ರಫ್ತುಗಳನ್ನು ರೂಪಾಯಿ ಒಂದು ಟ್ರಿಲಿಯನ್ಗೆ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರಗಳ ಸಂಖ್ಯೆಯನ್ನು ಹತ್ತು ಸಾವಿರದ ಐನೂರಕ್ಕೆ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಹಾಲು ಸಂಸ್ಕರಣಾ ಸಾಮರ್ಥ್ಯವನ್ನು ದ್ವಿಗುಣಗೊಳಿಸುವುದು. ಪ್ರಧಾನಮಂತ್ರಿ ಟಿಬಿ ಮುಕ್ತ ಭಾರತ ಅಭಿಯಾನದ ಅಡಿಯಲ್ಲಿ ಭಾರತವು ಕ್ಷಯರೋಗವನ್ನು ಕೊನೆಗೊಳಿಸುವ ಗುರಿಯನ್ನು ಹೊಂದಿದೆ. ಭಾರತ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಇಪ್ಪತ್ತು ಪರ್ಸೆಂಟ್ರಷ್ಟು ಇಂಧನ ದರ್ಜೆಯ ಎಥೆನಾಲ್ನನ್ನು ಪೆಟ್ರೋಲ್ನೊಂದಿಗೆ ಮಿಶ್ರಣ ಮಾಡುವ ಗುರಿಯನ್ನು ಹೊಂದಿದೆ. ಈ ಗುರಿಯನ್ನು ಎರಡು ಸಾವಿರದ ಮೂವತ್ತರ ವೇಳೆಗೆ ತಲುಪಲು ಈ ಹಿಂದೆ ನಿರ್ಧರಿಸಲಾಗಿತ್ತು. ಕೇಂದ್ರವು ಎರಡು ಸಾವಿರದ ಮೂವತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪೆಟ್ರೋಲ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಎಥೆನಾಲ್ ಮಿಶ್ರಣಕ್ಕಾಗಿ ರಾಷ್ಟ್ರೀಯ ಜೈವಿಕ ಇಂಧನ ನೀತಿ ಎರಡು ಸಾವಿರದ ಹದಿನೆಂಟನ್ನು ತಿದ್ದುಪಡಿ ಮಾಡಿದೆ. ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಭಾರತಾದ್ಯಂತ ಇನ್ನೂರ ಇಪ್ಪತ್ತು ವಿಮಾನ ನಿಲ್ದಾಣಗಳನ್ನು ನಿರ್ಮಿಸುವ ಗುರಿಯನ್ನು ಹೊಂದಿದೆ.
ಭಾರತದ ಎರಡು ಸಾವಿರದ ಇಪ್ಪತ್ತಾರರ ಪ್ರಮುಖ ಗುರಿ ಗುರಿಗಳು. ಭಾರತೀಯ ರೈಲ್ವೆಯು ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ವಂದೇ ಭಾರತ್ ರೈಲುಗಳ ಪ್ರಮುಖ ರಫ್ತುದಾರನಾಗಲು ತಯಾರಿ ನಡೆಸುತ್ತಿದೆ, ಪ್ರಾಥಮಿಕವಾಗಿ ಯುರೋಪ್, ದಕ್ಷಿಣ ಅಮೆರಿಕ ಮತ್ತು ಪೂರ್ವ ಏಷ್ಯಾದ ದೇಶಗಳ ಮಾರುಕಟ್ಟೆಗಳಿಗೆ. ಭಾರತದ ಎರಡು ಸಾವಿರದ ಇಪ್ಪತ್ತೇಳರ ಪ್ರಮುಖ ಗುರಿಗಳು. ಭಾರತವು ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ದುಗ್ಧರಸ ಫೈಲೇರಿಯಾಸಿಸ್ ಇದನ್ನು ತೊಡೆದುಹಾಕಲು ಬದ್ಧವಾಗಿದೆ. ಭಾರತದ ಎರಡು ಸಾವಿರದ ಮೂವತ್ತರ ಪ್ರಮುಖ ಗುರಿಗಳು. ಭಾರತ ಸರ್ಕಾರವು ಎರಡು ಸಾವಿರದ ಮೂವತ್ತರ ವೇಳೆಗೆ ಯು ಎಸ್ ಡಿ ನೂರು ಶತಕೋಟಿ ಮೌಲ್ಯದ ಜವಳಿ ರಫ್ತು ಗುರಿಯನ್ನು ಹೊಂದಿದೆ. ಭಾರತವು ರಾಷ್ಟ್ರೀಯ ಹೈಡ್ರೋಜನ್ ಮಿಷನ್ ಅಡಿಯಲ್ಲಿ ಎರಡು ಸಾವಿರದ ಮೂವತ್ತರ ವೇಳೆಗೆ ಐದು ಮಿಲಿಯನ್ ಟನ್ ಹಸಿರು ಜಲಜನಕವನ್ನು ಉತ್ಪಾದಿಸುವ ಗುರಿಯನ್ನು ಹೊಂದಿದೆ. ಕೇಂದ್ರ ಸರ್ಕಾರವು ಎರಡು ಸಾವಿರದ ಮೂವತ್ತರ ವೇಳೆಗೆ ಇಂಧನ ಮಿಶ್ರಣದಲ್ಲಿ ನೈಸರ್ಗಿಕ ಅನಿಲದ ಪಾಲನ್ನು ಹದಿನೈದು ಪರ್ಸೆಂಟ್ಗೆ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಭಾರತವು ಶೂನ್ಯ ರಸ್ತೆ ಅಪಘಾತ ಸಾವುಗಳನ್ನು ಸಾಧಿಸಲು ಕೆಲಸ ಮಾಡುತ್ತಿದೆ. ಒಡಿಶಾ ಸರ್ಕಾರ ಎರಡು ಸಾವಿರದ ಮೂವತ್ತರ ವೇಳೆಗೆ ಬಾಲ್ಯ ವಿವಾಹ ಮುಕ್ತ ರಾಜ್ಯವಾಗಲಿದೆ. ಭಾರತೀಯ ರೈಲ್ವೆ ನಿವ್ವಳ ಶೂನ್ಯ ಇಂಗಾಲದ ಹೊರಸೂಸುವಿಕೆ ಆಗಲಿದೆ. ಭಾರತೀಯ ರೈಲ್ವೆಯ ಶಕ್ತಿಯ ಬಳಕೆಯು ಮೂವತ್ತ್ಮೂರು ಶತಕೋಟಿ ಘಟಕಗಳಿಗಿಂತ ಹೆಚ್ಚು ಆಗಲಿದೆ. ಭಾರತವು ಎರಡು ಸಾವಿರದ ಮೂವತ್ತರ ವೇಳೆಗೆ ಹೆಚ್ಚುವರಿ ಎರಡು ಪಾಯಿಂಟ್ ಐದು ಶತಕೋಟಿ ಟನ್ ಇಂಗಾಲದ ಪ್ರತ್ಯೇಕತೆಯನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದೆ. ಭಾರತವು ಇಪ್ಪತ್ತಾರು ಮಿಲಿಯನ್ ಹೆಕ್ಟೇರ್ ಕ್ಷೀಣಿಸಿದ ಮತ್ತು ಅರಣ್ಯ ನಾಶವಾದ ಭೂಮಿಯನ್ನು ಮರುಸ್ಥಾಪಿಸುವ ಗುರಿಯನ್ನು ಹೊಂದಿದೆ ಮತ್ತು ಭೂ ಅವಧಿಯ ತಟಸ್ಥತೆಯನ್ನು ಸಾಧಿಸುತ್ತದೆ. ಭಾರತವು ನೂರು ಮಿಲಿಯನ್ ಟನ್ ಕಲ್ಲಿದ್ದಲು ಅನಿಲೀಕರಣದ ಗುರಿಯನ್ನು ಹೊಂದಿದೆ. ಭಾರತೀಯ ರೈಲ್ವೆಯ ಶಕ್ತಿಯ ಬಳಕೆಯು ಮೂವತ್ತ್ಮೂರು ಶತಕೋಟಿ ಘಟಕಗಳಿಗಿಂತ ಹೆಚ್ಚು ಆಗಲಿದೆ. ಭಾರತ ಸರ್ಕಾರವು ಎರಡು ಸಾವಿರದ ಮೂವತ್ತರ ವೇಳೆಗೆ ನಾನೂರ ಐವತ್ತು ಜಿಗಾವ್ಯಾಟ್ ನವೀಕರಿಸಬಹುದಾದ ಶಕ್ತಿಯನ್ನು ಸಾಧಿಸುವ ಗುರಿಯನ್ನು ಹೊಂದಿದೆ. ಭಾರತವು ಈಗ ಮತ್ತು ಎರಡು ಸಾವಿರದ ಮೂವತ್ತರ ನಡುವೆ ಒಟ್ಟು ಯೋಜಿತ ಇಂಗಾಲದ ಹೊರಸೂಸುವಿಕೆಯ ಒಂದು ಬಿಲಿಯನ್ ಟನ್ಗಳನ್ನು ಕಡಿಮೆ ಮಾಡುತ್ತದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಭಾರತವು ತನ್ನ ಶಕ್ತಿಯ ಅವಶ್ಯಕತೆಗಳಲ್ಲಿ ಐವತ್ತು ಪ್ರತಿಶತವನ್ನು ನವೀಕರಿಸಬಹುದಾದ ಶಕ್ತಿಯೊಂದಿಗೆ ಪೂರೈಸುತ್ತದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಭಾರತವು ತನ್ನ ಪಳೆಯುಳಿಕೆಯೇತರ ಸಾಮರ್ಥ್ಯವನ್ನು ಐನೂರು ಜಿಗಾವ್ಯಾಟ್ಗೆ ಹೆಚ್ಚಿಸಲಿದೆ.
ವಿಶ್ವ ರೇಬಿಸ್ ದಿನದಂದು ಎರಡ್ ಸಾವಿರದ ಮೂವತ್ತರ ವೇಳೆಗೆ ರೇಬಿಸ್ ಅನ್ನು ತೊಡೆದು ಹಾಕುವ ಹಾಕಲು ನಾಯಿ ಮಧ್ಯವರ್ತಿ ರೇಬಿಸ್. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತವು ತನ್ನ ಆರ್ಥಿಕತೆಯ ಇಂಗಾಲದ ತೀವ್ರತೆಯನ್ನು ನಲವತ್ತೈದು ಪರ್ಸೆಂಟ್ಗಿಂತ ಕಡಿಮೆಗೊಳಿಸುತ್ತದೆ. ಭಾರತದ ಎರಡ್ ಸಾವಿರದ ಮೂವತ್ತೊಂದರ ಪ್ರಮುಖ ಗುರಿಗಳು. ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ತಿಳಿಸಿದಂತೆ ಭಾರತವು ಪ್ರಮ ಪರಮಾಣು ಸಾಮರ್ಥ್ಯವು ಎರಡ್ ಸಾವಿರದ ಮೂವತ್ತೊಂದರ ವೇಳೆಗೆ ಇಪ್ಪತ್ತೆರಡು ಸಾವಿರದ ನಾನ್ನೂರ ಎಂಬತ್ತು ಮೆಗಾವ್ಯಾಟ್ ತಲುಪುತ್ತದೆ. ಭಾರತದ ಎರಡ್ ಸಾವಿರದ ನಲವತ್ತೊಂದರ ಪ್ರಮುಖ ಗುರಿಗಳು. ಎರಡ್ ಸಾವಿರದ ನಲವತ್ತೊಂದರ ವೇಳೆಗೆ ಮಥುರಾ ಬೃಂದಾವನ್ ಅನ್ನು ನಿವ್ವಳ ಶೂನ್ಯ ಇಂಗಾಲದ ಹೊರಸೂಸುವಿಕೆ ಪ್ರವಾಸಿ ತಾಣವನ್ನಾಗಿ ಮಾಡುವ ಗುರಿಯನ್ನು ಹೊಂದಿರುವ ಯೋಜನೆಯನ್ನು ಘೋಷಿಸಲಾಯಿತು. ಭಾರತದ ಎರಡ್ ಸಾವಿರದ ನಲವತ್ತೇಳರ ಪರು ಪ್ರಮುಖ ಗುರಿಗಳು. ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಇಂಧನ ಸ್ವಾತಂತ್ರ್ಯವಾಗುವ ಗುರಿಯನ್ನು ಹೊಂದಿದ್ದಾರೆ. ಭಾರತದ ಎರಡ್ ಸಾವಿರದ ಐವತ್ತರ ಪ್ರಮುಖ ಗುರಿಗಳು. United Nations International Civil Aviation Organisation ಎರಡ್ ಸಾವಿರದ ಐವತ್ತರ ವೇಳೆಗೆ ನಿವ್ವಳ ಶೂನ್ಯ ಹೊರಸೂಸುವಿಕೆಯನ್ನು ತಲುಪುವ ಆಕಾಂಕ್ಷೆಯ ಗುರಿಯನ್ನು ಅಳವಡಿಸಿಕೊಂಡಿದೆ. ಇತ್ತೀಚೆಗೆ ಇಂಟರ್ನ್ಯಾಷನಲ್ ಮ್ಯಾರಿಟೈಮ್ ಆರ್ಗನೈಸೇಷನ್ ಎರಡ್ ಸಾವಿರದ ಐವತ್ತರ ವೇಳೆಗೆ ನಿವ್ವಳ ಶೂನ್ಯ ಗುರಿಯನ್ನು ಸಾಧಿಸಲು ಘೋಷಿಸಿದೆ. ಭಾರತವು ಎರಡ್ ಸಾವಿರದ ಎಪ್ಪತ್ತರ ವೇಳೆಗೆ ನಿವ್ವಳ ಶೂನ್ಯ ಇಂಗಾಲದ ಹೊರಸೂಸುವಿಕೆ ಸಾಧಿಸುವ ಗುರಿಯನ್ನು ಹೊಂದಿದೆ. ಜಾರ್ಖಂಡ್ ಸರ್ಕಾರವು ಎರಡ್ ಸಾವಿರದ ಎಪ್ಪತ್ತರ ನೆಟ್ ಶೂನ್ಯ ಗುರಿಯನ್ನು ಸಾಧಿಸಲು ಮಿಷನ್ ಡಾಕ್ಯುಮೆಂಟನ್ನು ಬಿಡುಗಡೆ ಮಾಡಿದೆ. Thank you friends. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. Thank you.